ಇನ್ನು ನಟಿ ಸುಹಾಸಿನಿ ಅವರು ಮುತ್ತಿನಾರ ಸಿನಿಮಾದಲ್ಲಿ ಅಭಿನಯಿಸಿರೋದು ನೀವೆಲ್ಲ ನೋಡಿದ್ದೀರಾ. ಇಂಥ ಅದ್ಭುತವಾದ ಕಲಾವಿದೆಯ ಬಗ್ಗೆ ಬರ್ತಿರೋದು ಆಘಾತಕಾರಿ ಸುದ್ದಿ. ಹೌದು, ನಟಿ ಸುಹಾಸಿನಿ ಅವರ ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದು ಏನೋ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂದರೆ ಅದು ನಮ್ಮ ಸುಹಾಸಿನಿಯವರು ಅಂತಲೇ ಹೇಳ್ಬೋದು. ಅದು ಮುತ್ತಿನಾರ, ಅಮೃತ ವರ್ಷಿಣಿ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದರು. ಯಾರಿಗೆ ಸಾಲದ ಸಂಬಳ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಇಂತಹ ಅದ್ಭುತವಾದ ನಟಿ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಖ್ಯಾತಿ ಇರುವಂಥ ನಟಿ ಏಕಾಏಕಿ ಕಣ್ಮರೆಯಾಗಿದ್ದು ನಿಜಕ್ಕೂ ಕೂಡ ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಹೌದು, ಸುಮಾರು ನೀವು ನೋಡಿರ್ಬೋದು, ಚಿತ್ರರಂಗದ 10 ವರ್ಷಗಳಿಂದ ಕೂಡ ಕಾಣ್ತಾ ಇಲ್ಲ. ಇನ್ನು ಇವರು ಸ್ವಂತ ಉದ್ಯಮವನ್ನು ಚೆನ್ನೈನಲ್ಲಿ ಸ್ಥಾಪನೆ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇದು ಇವತ್ತಿಗೂ ಕೂಡ ಮಾತಾಡ್ತಾರೆ. ಸುಮಾರು 500 ಜನಕ್ಕೂ ಅಧಿಕ ಕೆಲಸಗಳು ಕೊಟ್ಟಿದ್ದಾರೆ. ಇನ್ನು ಖ್ಯಾತ ನಿರ್ದೇಶಕರಾದಂಥ ಮಣಿರತ್ನಂ ಅವರ ಪತ್ನಿನೂ ಸಹ ಹೌದು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಏಕಾಏಕಿ ಈ ರೀತಿ ಕಣ್ಮರೆಯಾಗಿದ್ದು ಇನ್ನು ಚಿತ್ರರಂಗ ಯಾಕಾಗಿ ದೂರ ಹೊಡೆದು ಗೊತ್ತಿಲ್ಲ. ಆದರೆ ಸದ್ಯ ಚಿತ್ರ ಕಂಪ್ಲೀಟ್ ಆಗಿ ದೂರ ಹೊಡೆದು ಈಗ ಪತಿ, ಮಕ್ಕಳು, ಬಿಸ್ನೆಸ್ ಅಂತ ಹೇಳಿ ಬ್ಯುಸಿ ಆಗಿಬಿಟ್ರು ಅಂತಲೇ ಹೇಳ್ಬೋದು. ಆದರೆ ಇಂಥ ಅದ್ಭುತವಾದಂಥ ನಟಿಯನ್ನು ಚಿತ್ರರಂಗ ತುಂಬಾ ದೂರ ಮಾಡ್ಕೊಬಿಡ್ತು ಅಂತಲೇ ಹೇಳುತ್ತೆ. ಹೌದು, ಕೆಲವೊಂದು ಸಹ ಮಾತ್ರ ಇನ್ನೊಂದು ಪತಿಯ ಖ್ಯಾತ ನಿರ್ದೇಶಕರಾಗಿರೋದ್ರಿಂದ ಇನ್ನು ಇವ್ರಿಗೆ ಅವಕಾಶದ ಕೊರತೆ ಸಹ ಉಂಟಾಯಿತು ಅಂತ ಹೇಳಲಾಗುತ್ತೆ. ಈ ಕಾರಣಗಳಿಂದಾಗಿ ಹಾಗೂ ನಾನಾ ಕಾರಣಗಳಿಂದಾಗಿ ದೂರ ಹೊಡೆದು ಇದು ನೆನಪಾಗಿ.